ರಾಜ್ಯ ಸರ್ಕಾರದ ವಾಲ್ಮೀಕಿ ಹಗರಣ, ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಗರಣ. ಇವತ್ತು ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ದುಡ್ಡನ್ನು ಎಸ್ ಟಿ ಸಮುದಾಯದ ಕುಟುಂಬಗಳಿಗೆ ಹಂಚಿದ್ರೆ ಸುಮಾರು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದೊಂದು ಲಕ್ಷ ಕೊಡ್ಬೋದಾಗಿತ್ತು. ಎಷ್ಟೋ ಜನ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸಗಳು ಕೊಡ್ಬೋದಾಗಿತ್ತು, ಎಷ್ಟೋ ಜನ ಕುಟುಂಬಗಳಿಗೆ ಮನೆ ಕಟ್ಸ್ಕೊಡ್ಬೋದಾಗಿತ್ತು, ಅವ್ರ ತೋಟಕ್ಕೆ ಬೋರ್ ಹಾಕ್ಸ್ಕೊಡ್ಬೋದಾಗಿತ್ತು, ಸಾಮಾಜಿಕವಾಗಿ ಕ ಸ್ಕಾಲರ್ಶಿಪ್ಸು ಬರ್ಬೋದಾಗಿತ್ತು. ಅಂಥ ದುಡ್ಡನ್ನ ಅಲ್ಲ, ಈ ಭ್ರಷ್ಟರು ಯಾವ ರೀತಿ ಒಬ್ಬರು ಕಬಳಿಸ್ತಾರೆ ಅಂದರೆ ಇಂಥ ಕುಟುಂಬಗಳಿಗೆ ಜಾತಿ ಧರ್ಮ ಇನ್ನೊಂದು ಹೇಳ್ಕೊಂಡು ಚುನಾವಣೆಗಳು ಗೆದ್ದು ಇವತ್ತು ಒಂದೇ ಬಾರಿ ನೂರ ಎಂಬತ್ತೇಳು ಕೋಟಿ ಕಬಳ್ಸಕ್ಕೆ ಹುನ್ನಾರ ಮಾಡ್ತಾರೆ ಅಂದರೆ ಇನ್ನು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಬಡವರು ಈ ಸಮಾಜದಲ್ಲಿ ಹೇಗೆ ಮುಂದೆ ಬರೋಕ್ಕಾಗುತ್ತೆ? ಇಂಥ ಕಡು ಭ್ರಷ್ಟರು, ದಂಧೆಕೋರರು, ಅಯೋಗ್ಯರು, ಲೋಪರ್ಸು ಅಲ್ಲ ಚುನಾವಣೆಗಳಲ್ಲಿ ಗೆದ್ದರೆ ಎಲ್ಲಿ ಬರುತ್ತೆ? ಎಲ್ಲ ಎಲ್ಲ ಸಮಾಜದ ಉದ್ಧಾರಕ್ಕೆ, ಎಲ್ಲ ವ್ಯವಸ್ಥೆಯ ಉದ್ಧಾರಕ್ಕೆ ಮಾತಾಡೋರೆ. ಆದರೆ ಈ ಥರ ಹಗರಣ ಬಂದಾಗ ಅಧಿಕಾರಿಗಳು ಶಾಮೀಲಾಗಿರೋದು, ರಾಜಕಾರಣಿಗಳು ಶಾಮೀಲಾಗಿಲ್ಲ. ಇವ್ರ ಮೇಲೆ ಅವ್ರು ಆರೋಪ ಮಾಡೋದು, ಅವ್ರ ಮೇಲೆ ಇವ್ರ ಅಪ ಇವ್ರು ಆರೋಪ ಮಾಡೋದು. ಕಾಂಗ್ರೆಸ್ಸಲ್ಲಿ ಇದ್ದಾಗ ಕಾಂಗ್ರೆಸ್ ಅವ್ರು ಭ್ರಷ್ಟಾಚಾರ ಮಾಡಿಲ್ವಾ? ಬಿ ಜೆ ಪಿಯಲ್ಲಿ ಇದ್ದಾಗ ನೀವಿದ್ದಾಗ ಭ್ರಷ್ಟಾಚಾರ ಆಗಿಲ್ವಾ? ನೀವು ಆ ಹಗರಣ ಮಾಡಿಲ್ವಾ? ನಾವು ಆ ಆ ಹಗರಣ ಮಾಡಿಲ್ವಾ ಅನ್ನೋ ಪರಿಸ್ಥಿತಿ ಇವತ್ತು ಬಂದಿದೆ. ಈ ಪರಿಸ್ಥಿತಿಗಳಿಗೆಲ್ಲ ಕಾರಣ ಈ ಭ್ರಷ್ಟರು, ಅಯೋಗ್ಯರು, ಲೋಪರ್ಸು ಚುನಾವಣೆಗಳಲ್ಲಿ ಗೆಲ್ತಾ ಇರೋದು. ಅವ್ರು ಕೊಡೋ ಆಸೆ ಆ ಆಮಿಷಕ್ಕೆ ಒಳಗಾಗಿ ಒಂದು ಸಾವಿರ ಎರಡು ಸಾವಿರ ಎಣ್ಣೆ ಹೆಂಡ ಸಾರಾಯಿಗೆ ಒಳ ಒಳಗಾಗಿ ಓಟುಗಳು ಹಾಕಿದ್ದ ಪರಿಸ್ಥಿತಿಯಿಂದ ಇವತ್ತು ಈ ರೀತಿ ಭ್ರಷ್ಟ ವ್ಯವಸ್ಥೆ ರಾಜ್ಯದಲ್ಲಿ ತುಂಬಿ ತುಳುಕ್ತಾ ಇದೆ. ಜನ ಎಚ್ಚರಿಕೆ ವಹಿಸಿ ಈ ಭ್ರಷ್ಟರನ್ನ, ಅಯೋಗ್ಯರನ್ನ ಚುನಾವಣೆಗಳಲ್ಲಿ ಗೆಲ್ಲಿಸೋದನ್ನು ನಿಲ್ಲಿಸಿ ಪ್ರಾಮಾಣಿಕರಿಗೆ, ಒಳ್ಳೆಯವರಿಗೆ ಚುನಾವಣೆಯಲ್ಲಿ ಆಯ್ಕೆ ಮಾಡಿ. ಇವತ್ತು ಪ್ರಾಮಾಣಿಕನ ಚುನಾವಣೆಯಲ್ಲಿ ನಿಲ್ತ್ರೆ ಅವನ ಹತ್ರ ಏನೈತೆ? ಅವನು ಈ ಭ್ರಷ್ಟರಿಗೆ ಹೊಂದಾಣಿಕೆ ಆಗ್ತಾನ? ಅವನು ಈ ಭ್ರಷ್ಟರಿಗೆ ತೂಗ್ತಾನ? ಅವನ ಹತ್ರ ಅಷ್ಟು ದುಡ್ಡಿದೆಯಾ? ಅವನ ಹತ್ರ ಕಾರಿದೆಯಾ ಅನ್ನೋ ಒಂದು ಇದು ಒಂದು ಕ್ಯಾಲ್ಕುಲೇಷನ್ ಹಾಕುವಂತಹ ಪರಿಸ್ಥಿತಿಯಲ್ಲಿ ಇವತ್ತು ಜನ ಬಂದಿದ್ದಾರೆ. ದಯವಿಟ್ಟು ಪ್ರಾಮಾಣಿಕರಿಗೆ ಓಟ್ ಹಾಕ್ರಿ. ರಾಜಕಾರಣ ಅನ್ನೋದು ಸೇವೆ, ದಂಧೆ ಅಲ್ಲ, ಬಿಸ್ನೆಸ್ ಅಲ್ಲ. ದಯವಿಟ್ಟು ಓಟ್ ಹಾಕಿ ಪ್ರಾಮಾಣಿಕರಿಗೆ. ದೇಶ ಬದಲಾಗಲಿ, ಭ್ರಷ್ಟಾಚಾರ ಮುಕ್ತ ವ್ಯವಸ್ಥೆ ನಿರ್ಮಾಗ್ಲ ನಿರ್ಮಾಣ ಆಗಲಿ ಅಂತ ಈ ಮುಖಾಂತರ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋರು ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you.